ನಮಃ. ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತರಕ್ಷಕವರಲೋಲಂ ಬಸವಂ ಜನ್ಮಕುಠಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಪ್ರಣವಾರೂಢನು ಪ್ರಣವಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ, ಮನುಜ ಕಲ್ಪಿತ ಜಾತಿ ಹೆರೆ ತೊಲಗಿ ಹೋಗಲಿ, ವಿಶ್ವ ಮಾನವ ಪ್ರೀತಿ ಹೊನಲಾಗಿ ಹರಿಯಲಿ, ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ, ಲಿಂಗದೇವನ ಕರುಣೆಯಮ್ಮ ಕಾಪಾಡಲಿ. ಶ್ರೀ ಗುರು ಬಸವಂಗೆ ಶರಣಾಗಿ, ಲಿಂಗದೇವನಿಗೆ ಶರಣಾಗಿ, ಶರಣಾಗಣಕ್ಕೆ ಶರಣಾಗಿ, ಕರುಣ ಪ್ರಸಾದ ಸ್ವೀಕರಿಸಿ ಗಣಪದವಿಯನ್ನು ನಾ ಹೊಂದಿಹೆ, ಗಣಪದವಿಯನ್ನು ನಾ ಹೊಂದಿಹೆ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ, ಜಗವನ್ನು ರಚಿಸಿಹ ತಂದೆಯು ನೀನು, ಸೊಗದಿಂ ಪಾಲಿಪ ತಾಯಿಯು ನೀನು, ದುರಿತ ಸಂಕುಲ ಮುಸುಕುತ ಬರಲು ಪಾರು ಮಾಡುವ ಕರುಣಿಯು ನೀನು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ, ವಿಘ್ನ ನಿವಾರಕ ಶಕ್ತಿಯು ನೀನು, ಬುದ್ಧಿ ಪ್ರದಾಯಕ ದೇವನು ನೀನು, ವಿದ್ಯಾ ಸಂಪದ ಶಾಂತಿ ಸೌಖ್ಯಗಳ ಮಹಾದಾತನು ನೀನು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ.
ವೇದಾಂತಿಗಳು ಪರಬ್ರಹ್ಮನೆಂಬರು, ಆಗಮಿಕರು ಪರಶಿವನೆಂಬರು. ಅಲ್ಲಾಹ ಯೆಹೋವ ಸುಪ್ರೀಂ ಗಾಡ್ ಲಿಂಗದೇವ ನಿಮ್ಮಯ ಹೆಸರು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ಮರೆವಿನ ತಿಮಿರದಿ ಮನವು ಮುಲುಗುತ ಮುಂದಡಿ ಇಡದೆ ಬಳಲುತ್ತಿರೆ. ಅರಿವಿನ ಬೆಳಕನು ಪಥದಲ್ಲಿ ಚೆಲ್ಲುತ್ತ ಮುಂದಡಿಡಿಸುವ ಗುರು ನೀನು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ಅಂದಿನ ಅನ್ನವ ನೀಡುವ ನೀನು, ಬಂಧನ ಹರಿಸುವ ಭವಹರ ಭಾನು. ಬಾಳಲಿ ನಡೆಯಲು ಆತ್ಮ ಬಲವ ನೀಡುವ ಮಂಗಲ ಶಕ್ತಿಯು ನೀನು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ನಿಮ್ಮನ್ನಲ್ಲದೆ ಯಾರನು ಬೇಡೆನು, ಬನ್ನವ ಕಳೆಯುವ ಚಿನ್ಮಯನೇ. ಎಮ್ಮಯ ಜೀವನ ಸರ್ವ ಸಂಪದದಿ ಬೆಳಗಲು ಕರುಣಿಸು ಸಚ್ಚಿದಾನಂದ, ಬೆಳಗಲು ಕರುಣಿಸು ಸಚ್ಚಿದಾನಂದ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ, ನೀನೇ ಸರ್ವಕ್ಕೂ ಕಾರಣಕರ್ತ, ನೀನೇ ಸರ್ವಕ್ಕೂ ಕಾರಣಕರ್ತ. ಜೈ ಗುರು ಬಸವೇಶ್ವರ ಮಹಾದೇವ್.
Hello hello hello
ಇನ್ನ ಬಂದಿಲ್ಲ ಕಂಡಕ್ಟರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಧರ್ಮಗುರು ಮಂತ್ರಪುರುಷ ಅಪ್ಪ ಬಸವಣ್ಣರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಏಳ್ನೂರ ಎಪ್ಪತ್ತು ಅಮರ ಗಣಗಳು ಲಕ್ಷದ ತೊಂಬತ್ತಾರು ಜಂಗಮರನ್ನು ಸ್ಮರಿಸಿಕೊಂಡು, ಈ ಪವಿತ್ರ ಬಾಲ್ಕಿಯ ಪರಮ ಪೂಜ್ಯ ಸತಾಯಿಸಿಗಳು ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ಅದೇ ರೀತಿ ಹಿರೇಮಠ ಸಂಸ್ಥಾನದ ಪರಮ ಪೂಜ್ಯ ಗುರುದೇವರಲ್ಲಿ ಸ್ಮರಿಸಿಕೊಂಡು, ಈ ಪವಿತ್ರ ಏಳ್ನೂರ ಎಪ್ಪತ್ತು ಅಮರ ಗಣಗಳಲ್ಲಿ ಇವತ್ತಿನ ದಿವಸ ಐದು ಜನ ಕಾಯಕ ಜೀವಿಗಳ ಒಂದು ಸರ್ಕಾರ ಈ ಒಂದು ಕಾಯಕ ಜೀವಿಗಳಿಗೆ ಒಂದು ಗೌರವವನ್ನು ಕೊಟ್ಟು ಇವತ್ತು ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಎಲ್ಲ ಶರಣ ಬಂಧುಗಳು ಈ ಕಾಯಕ ಜೀವಿಗಳನ್ನ ಗೌರವಿಸಲಿಕ್ಕೆ ಗುರು ಬಸವಣ್ಣನವರ ಕಾಯಕ ಶರಣರು, ಕಾಯಕ ಜೀವಿಗಳು ಅವರ ಒಂದು ಆ ಜಯಂತಿಯನ್ನ ಗುರು ಬಸವಣ್ಣನವರ ಒಂದು ಪುತ್ಥಳಿಯ ಮುಂಭಾಗದಲ್ಲಿ ಈ ಸರ್ಕಲ್ನಲ್ಲಿ ನಾವು ಪ್ರತಿ ಶರಣರಿಗೆ ಒಂದು ಗೌರವ ಸಲ್ಲಿಸಲಿಕ್ಕಾಗಿ ಎಲ್ಲಾ ಶರಣರ ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪವನ್ನ ತೊಟ್ಟಿ ಇವತ್ತಿನ ದಿವಸ ಐದು ಜನ ಶರಣರು, ಶರಣರಾದ ಹಿರಿಯ ಶರಣರಾದ ಡೋಹಾರ ಕಕ್ಕಯ್ಯನವರು, ಸಮಗಾರ ಹರಳಯ್ಯನವರು ಹಾಗೂ ಮಾದಾರ ಧೂಳಯ್ಯನವರು, ಶರಣ ಉರುಲಿಂಗ ಪೆದ್ದಿಯವರು, ಅದೇ ರೀತಿ ಮಾದಾರ ಚೆನ್ನಯ್ಯನವರು, ಹೀಗೆ ಐದು ಜನ ಶರಣರ ಜಯಂತಿಯನ್ನ ಒಂದೇ ದಿವಸ ಒಂದು ಸರ್ಕಾರ ಒಂದು ನಿಯಮವನ್ನು ಮಾಡಿಕೊಂಡು ಅದನ್ನ ಮಾಡ್ತಾ ಇದೆ.
ಕಾಯಕ ಶರಣರ ಜಯಂತಿ.
ನಾವು ಕೂಡ ಅದೇ ರೀತಿ ಅವರಿಗೆ ಇಲ್ಲಿ ಗೌರವವನ್ನ ಸಲ್ಲಿಸಬೇಕು, ಆ ಪೂಜೆಯನ್ನ ನಾವು ನೆರವೇರಿಸಬೇಕು ಅಂತ ಹೇಳಿ ಸಂಕ್ಷಿಪ್ತ ಇಲ್ಲಿವರೆಗೆ ಪ್ರಾರ್ಥನೆ ನಡೆಸಿಕೊಟ್ಟಿರುವ ಶರಣರಿಗೂ ಮಲ್ಲಿಕಾರ್ಜುನ ಶರಣರಿಗೂ ಭಕ್ತಿಯ ಶರಣಾರ್ಥಿ ಸಲ್ಲಿಸ್ತೇನೆ. ಈಗ ಗುರು ಬಸವಣ್ಣನವರ ಹಾಗೂ ಶರಣರ ಒಂದು ಪೂಜೆಯನ್ನ ಪ್ರಾರಂಭ ಆಗಕ್ಕೆ ಪೂರ್ವದಲ್ಲಿ ನಮ್ಮ ಕಕ್ಕಯ್ಯ ಸಮಾಜದ ಅಧ್ಯಕ್ಷರು ಬರ್ತೀನಂದ್ರೆ ಅವ್ರು ಬರೋದ್ರಿಂದ ಪೂರ್ವದಲ್ಲಿ ಈಗಾಗಲೇ ನಮ್ಮ ಕಕ್ಕಯ್ಯ ಶರಣರ ಒಂದು ಪ್ರತಿನಿಧಿಯಾಗಿ ಶರಣರಾದ ಇಂಗಳೆ ಸರ್ ಅವರು, ಅವರು ಬಿಜಾಪುರ ಜಿಲ್ಲೆಯ ಬಸವನ ಒಂದು ಭಾಗ್ಯವಾಡಿಯ ಆ ಒಂದು ಪ್ರಾಂತದವರು, ನಮ್ಮ ಭಾಲ್ಕಿಯಲ್ಲಿ ಉಳಿದು ಇಲ್ಲ ಒಂದು ಕಾಯಕ ಜೀವಿಗಳು ಈ ಕಾಯಕಕ್ಕೋಸ್ಕರ ಬಂದು ಇಲ್ಲೇ ಅವರು ಸ್ಥಾನಿಕವಾಗಿ ಉಳಿದಿದ್ದಾರೆ. ಅವರ ಒಂದು ಅಮೃತಹಸ್ತದಿಂದ ಇವತ್ತಿನ ದಿವಸ ಗುರು ಬಸವಣ್ಣವರ ಪೂಜೆಯನ್ನ ನೆರವೇರಬೇಕು. ಅದೇ ರೀತಿ ಹರಳಯ್ಯ ಸಮಾಜದ ಮುಖಂಡರು ನಮ್ಮ ಶರಣರಾದ ಶ್ರಾವಣ ಕುಮಾರ್ ಹಾಗೂ ಪುಂಡಲೀಕರಾವ್ ಪೀಳೆ ಸರ್ ಅವರು, ಅವರು ಈರುವರು ಈ ಉಪಸ್ಥಿತರಿದ್ದಾರೆ. ಅವರು ಕೂಡ ಈ ಶರಣರ ಒಂದು ಪೂಜೆಯನ್ನ ಅವ್ರು ನೆರವೇರಿಸ್ತಾರೆ. ಅವರು ಇಂಗ್ಲೇ ಸರ್ ಅವರು ಗುರು ಬಸವಣ್ಣವರ ಪೂಜೆಯನ್ನ ಅವ್ರು ನೆರವೇರಿಸಬೇಕು. ಅದಾದ ನಂತರ ಶರಣರ ಒಂದು ಪೂಜೆಯನ್ನ ಶರಣರಾದ ಶ್ರಾವಣ್ ಕುಮಾರ್ ಹಾಗೂ ಶರಣ ಪುಂಡಲೀಕರಾಮ ಕೀಳೆ ಅವರು ಅವರ ಅಮೃತಹಸ್ತದಿಂದ ಪೂಜೆ ನೆರವೇರ್ತದೆ. ಶರಣರು
ಇನ್ನ ಬಿಟ್ಟಿಲ್ಲ ಬಸ್,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇನ್ನ ಬಿಟ್ಟಿಲ್ಲ. ಈಗ ಬಿಡ್ತದ ಐದತ್ತು ನಿಮಿಷ.
ಶರಣ ಧರ್ಮದಾತ ಶ್ರೀ ಗುರು ಬಸವ, ಕಾರಣಿಕ ಚೇತನ ಶ್ರೀ ಗುರು ಬಸವ, ಭಕ್ತೋದ್ಧಾರಕ ಶ್ರೀ ಗುರು ಬಸವ, ಶರಣೆಂಬೇನಾ ಓಂ ಗುರು ಬಸವ. ಶರಣೋ ಶರಣ ಶರಣೋ ಶರಣಾರ್ಥಿ. ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣ, ಉನ್ನತ ಯೋಗಿ ಚನ್ನ ಬಸವಣ್ಣ, ಷಟಸ್ಥಲ ಪರಿಣಿತ ಚನ್ನ ಬಸವಣ್ಣ, ಶರಣೆಂಬೆ ನಾ ಗುರು ಚನ್ನ ಬಸವ, ಶರಣೋ ಶರಣಾರ್ಥಿ.
ವ್ಯೋಮಕಾಯ ಸಿದ್ಧ ಶ್ರೀ ಪ್ರಭುದೇವ, ಶೂನ್ಯ ಪೀಠಾಧೀಶ ಶ್ರೀ ಪ್ರಭುದೇವ, ಜಂಗಮ ಜ್ಯೋತಿ ಶ್ರೀ ಪ್ರಭುದೇವ, ಶರಣೆಂಬೆ ನಾ ಗುರು ಪ್ರಭುದೇವ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಅಣ್ಣರೇ.
ಧೀರ ವಿರಾಗಿಣಿ ಅಕ್ಕ ಮಹಾದೇವಿ, ದಾರ್ಶನಿಕ ಕೋಗಿಲೆ ಅಕ್ಕ ಮಹಾದೇವಿ, ಶ್ರೀ ಕುಲ ಕಣ್ಮಣಿ ಅಕ್ಕ ಮಹಾದೇವಿ, ಶರಣೆಂಬೆ ನಾ ಅಕ್ಕ ಮಹಾದೇವಿ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಶರಣಗಣವೀರ ಶ್ರೀ ಮಾಚಿದೇವ, ಮರಣ ಭಯರಹಿತ ಶ್ರೀ ಮಾಚಿದೇವ, ವಚನ ನಿಧಿ ರಕ್ಷಕ ಶ್ರೀ ಮಾಚಿದೇವ, ಶರಣೆಂಬೆ ನಾ ಗುರು ಮಾಚಿ ತಂದೆ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಹುತಾತ್ಮ ಚೇತನ ಶ್ರೀ ಹರಳಯ್ಯ, ಪಾವನ ಮೂರುತಿ ಶ್ರೀ ಹರಳಯ್ಯ, ಅರಿವಿನ ಮಾಣಿಕ್ಯ ಶ್ರೀ ಹರಳಯ್ಯ, ಶರಣೆಂಬೆ ನಾ ಹರಳಯ್ಯ ತಂದೆ.
ಹಾ, ಹಂಗೆ ಹಿಡಿ. ಇಲ್ಲ, ನಾ ಇಲ್ಲಿ ಇಲ್ಲಿ ಬರ್ತಲ್ಲ ಬಸ್ ಚೌಕಿಗೆ ಬರ್ತಾರ. ಹಂಗೆ ಚಾಲಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಧೀರ ಶರಣ ಮಾತೆ ಅಕ್ಕನಾಗಲಾಂಬಿಕೆ, ಪರಮ ದಾಸೋಹಿ ತಾಯಿ ನೀಲಾಂಬಿಕೆ, ಎಮ್ಮಯ ಬಂಧು ಬಳಗ ಶರಣ ಸಮೂಹ, ಶರಣೆಂಬೆ ನಾ ಪ್ರಮಥ ಸಂಕುಲಕ್ಕೆ.
ಕಟ್ ಮಾಡ್ಬೇಡ ಫೋನ್, ಹಂಗೆ ಇರು. ಅಂಬೇಡ್ಕರ್ ಚೌಕಿಗೆ ಬಂತಂದ್ರೆ ಹೇಳು ಬಂತಂತ ಬಸ್. ಹಾ, ಇಲ್ಲ, ನಾ ಇಲ್ಲಿ ಕೈ ಮಾಡ್ತಾನೆ ಇದಿರ್ತದ ಅಂತ ನೀ ಏನು ಮಾಡೋದು?
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹಂಗೆ ಚಾಲು ಇರ್ಲಿ.
ಅದೇ ರೀತಿ ಡಿ ಡಿ ಸಿಂಧೆ ಸರ್ ಕೂಡ ಇವತ್ತಿನ ಐದು ಜನ ಶರಣರ ಒಂದು ಪೂಜೆ ಇದೆ. ಹಾಗಾಗಿ ಉರಿಲಿಂಗ ಪೆದ್ದಿ ಶರಣರು, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಮಾದಾರ ಧೂಳಯ್ಯ, ತಮಗಾರ ಹರಳಯ್ಯ, ಈಗ ಐದು ರೀತಿ ಐದು ಜನರ ಒಂದು ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ. ಹಾಗಾಗಿ ಡಿ ಡಿ ಶಿಂದೆ ಸರ್ ಅವರು ಹಾಗೂ ನಮ್ಮ ನರಸಿಂಗಣ್ಣ ಅವರು ಬಸವ ಬ್ಯಾಂಡಿನ ಸಿದ್ದೇಶ್ವರ ಗ್ರಾಮದವರಾಗಿ ನಮ್ಮ ಇಲ್ಲಿ ಬಾಲ್ಕಿಯಲ್ಲಿ ಉಳಿದು ಸಹಾಯಕವಾಗಿ ಐದು ಜನ ಶರಣರು ಐದು ಜನರ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತ ಐದು ಜನರ ಒಂದು ಅಮೃತಹಸ್ತದಿಂದ ಒಂದು ಹೂವನ್ನ, ಪುಷ್ಪಮಾಲೆಯನ್ನ, ಪುಷ್ಪವನ್ನು ಹರಿಸಬೇಕಿತ್ತು. ಹಾಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾಂ.
ಇಲ್ಲ ನಿಂದಿರ್ತಾರೆ,
ನಿಂದ್ರಿ.
ಸ್ವಲ್ಪ ಎಲ್ಲ ಬಿಡ. ಏನು ಬಂದ್ರೆ ಸ್ವಲ್ಪ ಗುರುಗಳ.
ಏ ಇಲ್ಲ, ನಿಂದೇನಿಲ್ಲ. ಮನೆ ಬಿಟ್ಟಿಲ್ಲ, ಬಿಟ್ಟಿಲ್ಲ ಗಾಡಿ ಚಾಲು ಮಾಡ್ರ.
ಸೌಂಡ್ ಬರ್ತಾ ಇಲ್ಲ ಅದು. ಇವತ್ತಿನ ದಿವಸ ಇಲ್ಲಿವರೆಗೆ ಗುರು ಬಸವಣ್ಣರ ಪೂಜೆಯನ್ನ ನೆರವೇರಿಸಿಕೊಟ್ಟಿರುವ ಶರಣರಾದ ಇಂಗಳೇಶ್ವರ ಅವರಿಗೆ ಭಕ್ತಿಯ ಶರಣಾರ್ಥಿಗಳು. ಅದೇ ರೀತಿ ಐದು ಜನ ಶರಣರ ಒಂದು ಜಯಂತಿಯನ್ನ ಸರ್ಕಾರ ಇವತ್ತು ಆಚರಣೆ ಮಾಡುವಗೋಸ್ಕರ ನಾವು ಕೂಡ ಐದು ಜನರಿಗೆ ಒಂದೇ ದಿವಸ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಗುರು ಬಸವಣ್ಣವರ ಪ್ರತಿ ಎದುರುಗಡೆ ನಾವು ಪೂಜೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಪೂಜೆಯನ್ನ ಐದು ಜನ ಶರಣರ ಒಂದು ಪೂಜೆಯನ್ನ ಶರಣರಾದ ಹರಳಯ್ಯ ಸಮಾಜದ ಮುಖಂಡರು ಶರಣ ಪುಂಡಲಿಕಣ್ಣ ಟಿಳೆಯವರು ಹಾಗೂ ಶ್ರಾವಣ್ ಕುಮಾರ್ ಅವರು, ಹಾಗೂ ಅದೇ ರೀತಿ ನಮ್ಮ ಡಿ ಡಿ ಸಿಂಧೆ ಸರ್ ಅವರು ಹಾಗೂ ಶರಣರಾದ ನರಸಿಂಗಣ್ಣ ಅವರು, ಅವರ ಒಂದು ಅಮೃತ ಲಿಂಗಹಸ್ತದಿಂದ ಇವತ್ತಿನ ದಿವಸ ಐದು ಜನ ಶರಣರಿಗೆ ಒಂದು ಗೌರವವನ್ನ ಸಲ್ಲಿಸಲಾಗಿದೆ. ಆ ಐದು ಜನ ಶರಣರಿಗೆ ನನ್ನ ಭಕ್ತಿಯ ಶರಣಾರ್ಥಿಗಳು. ಇವಾಗ ಗುರು ಬಸವಣ್ಣವರ ಒಂದು ಭಾವಚಿತ್ರಕ್ಕೆ ಪುಷ್ಪಮಾಲೆಯನ್ನ ಶರಣರಾದ ಬ್ಯಾಗ್ ಹೋಗ್ಲಿಕ್ಕೆ ನಮ್ಮ ದಿಲೀಪಣ್ಣ ಅವರು ಬ್ಯಾಗ್ ಬ್ಯಾಗ್ ಹಾರ ಹಾಕ್ತಾರೆ. ಮಡಿವಾಳ ಸಮಾಜದ ಮುಖಂಡರು ಶರಣರಾದ ದಿಲೀಪಣ್ಣ ಅವರು, ಅದೇ ರೀತಿ ಜೇಡರ ದಾಸಿಮಯ್ಯ ಸಮಾಜದ ಮುಖಂಡರಾದ ಸರ್ ಇಲ್ಲ ಗಣಪತಿ ಅಣ್ಣ ಸರ್ ಅವರು ಪುಷ್ಪವನ್ನ ಗುರು ಬಸವಣ್ಣವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಬೇಕು ಅಂತ ವಿನಂತಿ. ನಮ್ಮ ಕಮ್ಮಾರ ಸಮಾಜದ ಶರಣರಾದ ನೀಲ್ಕಂಠ ಚಾಪೆ ಸರ್ ಅವರು ಅವರು ಸ್ವಲ್ಪ ಸಹಕರಿಸಿ ಗುರು ಬಸವಣ್ಣವರಿಗೆ ಪುಷ್ಪಮಾಲೆಯನ್ನು ಅರ್ಪಿಸಬೇಕು ಅಂತ ಹೇಳಿ.
ಚಾಲು ಆಗಿಲ್ಲ ಇನ್ನ. ಹಾಂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ಶರಣಜೀವಿಗಳು ನಾವು ಹೋದ್ ಸರ್ತಿ ಹಾಡಾಡೋತಿ ಪಾಪ ಎರಡು ನಿಮಿಷ ಅವರು ಹಾಡ ಹಾಡಿ ಅರ್ಧಕ್ಕೆ ಮುಗಿಸಿದ್ರು. ಅವ್ರ ಹಾಡವನ್ನು ಅವರು ಬರುವವರೆಗೆ ಪೂರ್ತಿಗೊಳಿಸ್ಬೇಕು. ನಮ್ಮ ಆ, ಅಲ್ಲಾ ಶಹಾನ್ ಅವರು ಅವರು ಪ್ರತಿ ಒಂದು ಜಯಂತಿಗೆ ಇಲ್ಲಿ ಬರ್ತಾರೆ. ಹಾಗಾಗಿ ಒಂದು ಹಾಡನ್ನು ಅವರು ಪದ್ಯವನ್ನ ಹೇಳ್ಬೇಕು ಅಂತ ಹೇಳಿ.
ಹಾ
ಧನ್ಯವಾದ ಸರ್ ಅವರಿಗೆ.
ಇನ್ನ ಬಿಟ್ಟಿಲ್ಲ. ಬಿಡ್ಲಕ್ಕು
ಆ ಆ
ಚಾಲ ಆಯ್ತು. ಅಂಬೇಡ್ಕರ್ ಚೌಕಿಗೆ ಬಂತಂದ್ರೆ
ಮುಂದ್ ಬರ್ರಿ
ಆ
ಸರ್, ಮುಂದೆ
सुख के सब साथी दुख में न कोई, मेरे राम मेरे राम तेरा नाम एक साचा दूजा न कोई।
ಅಂಬೇಡ್ಕರ್ ಚೌಕಿಗೆ ಬಂತಂದ್ರೆ.
जीवन आनी जाने छाया, जीवन आनी जाने छाया, झूठी माया झूठी काया, फिर काहे को सारी उमरिया, फिर काहे को सारी उमरिया, पाप की गठड़ी ढोई।
ಹಾ ಹಲೋ
सुख के सब साथी दुख में न कोई, ना कुछ तेरा ना कुछ मेरा, ना कुछ
ಬಿಟ್ಟಿಲ್ಲ ಇನ್ನ.
ಸರ್, ಅವ್ರು ಅವ್ರ ಕವರ್ ಆಯ್ತು ಅನ್ಸುತ್ತೆ ಸರ್.
तेरा ना कुछ मेरा, ये जग जोगी वाला फेरा, राजा हो या रंक सभी का, राजा हो या रंक सभी का, अंत को न हो, सुख के सब साथी दुख में न कोई। बाहर की तू माटी लागे,
ಹಲೋ ಹಾ
बाहर की तू जाते और मन के भी उजले तन पर मान किया, उजले तन पर मान किया और मन की आस है।
ಬರಲ್ಲ ಅಂತ ಮಾತಾಡ್ ನೀನೇ.
सुख के करता दुख में
ಇಲ್ಲ, ಅವ್ರಿಗೆ ನಮ್ಮ ಪಪ್ಪ ಬರಲ್ಲ ಏನೋ. ಹೋಗಲ್ಲ ಅಂತ ಅವ್ರು ಹೈದರಾಬಾದ್ ಅಲ್ಲಿ ಇಲ್ಲಿ.
मेरे राम, मेरे राम, तेरा नाम को साचा दूजा न कोई।
ಬರಲ್ಲ ಅಂತಾರ.
ಬಹಳ ಸುಂದರವಾದ.